ವೀಕ್ಷಕರೇ, ಮೊದಲಿನ ಕಾಲದಲ್ಲಿ ತಲೆನೋವು ಅದು ಯಾವ ರೀತಿ ಇರ್ತದೆ, ನನಗಂತೂ ಅದು ಹೇಗೆ ಅಂತಲೇ ಗೊತ್ತಿಲ್ಲ ಅನ್ನೋರೇ ಜಾಸ್ತಿ ಇದ್ದರು. ಇಂದು ಹಾಗಲ್ಲ, ತಲೆ ಇದ್ದವರಿಗೆಲ್ಲ ತಲೆನೋವು ಇರಲೇಬೇಕು ಅನ್ನುವಂಥ ಸ್ಥಿತಿ ಬಂದುಬಿಟ್ಟಿದೆ. ಬಹಳ ಜನ ತಲೆನೋವನ್ನು ಅತ್ಯಂತ ಲಘುವಾಗಿ ಪರಿಗಣಿಸ್ತಾರೆ. ಅದರಲ್ಲೂ ಆಯುರ್ವೇದ ವೈದ್ಯರನ್ನು ಕಂಡ್ರಂತೂ ನನಗೆ ಮತ್ತೇನಿಲ್ಲ, ಬರೀ ತಲೆನೋವು, ಯಾವುದಾದ್ರೂ ಒಂದು ಆಯುರ್ವೇದ ಮದ್ದು ಹೇಳ್ತೀರಾ ಡಾಕ್ಟ್ರೇ ಅಂತ ಕೇಳ್ತಾರೆ. ಈ ತಲೆನೋವು ಅಷ್ಟು ಸುಲಭ ಅಲ್ಲ ಕಣ್ರಿ. 2007ನೇ ಇಸ್ವಿಯಲ್ಲಿಯೇ ನಾನು ಬರೆದಂಥ ಒಂದು ಲೇಖನ ಪ್ರಜಾವಾಣಿಯಲ್ಲಿ ತಲೆನೋವಿಗೆ ಕುರಿತಾದಂಥದ್ದು ಪ್ರಕಟ ಆಗಿತ್ತು. ಇವತ್ತು ನಾನು ತಲೆನೋವಿನ ಕುರಿತ ಅತಿ ಮುಖ್ಯವಾದಂತಹ ಟಿಪ್ಸ್ ಕೊಡ್ತೀನಿ. ಅಲ್ಲದೆ ಸಾದಾ ಕಾರಣದಿಂದ ಬರುವಂತಹ ತಲೆನೋವಾಗಿದ್ದರೆ ಅದಕ್ಕೊಂದು ಸರಳ ಉಪಾಯವನ್ನು ಹೇಳ್ತೀನಿ. ತಪ್ಪದೇ ಕೊನೆ ತನಕ ಇದನ್ನು ವೀಕ್ಷಿಸಿ. ಬಂಧುಗಳೇ, ಆಧುನಿಕ ವೈದ್ಯ ವಿಜ್ಞಾನದ ಪ್ರಕಾರ ನೋಡಿಬೇಕಾದರೆ ಆಯುರ್ವೇದದ ಪ್ರಕಾರನೇ ನೋಡಿ, ತಲೆನೋವು ಅಂದರೆ ವೈದ್ಯರಿಗೇ ತಲೆನೋವು, headache is headache to the doctor ಎಂಬಂಥ ಒಂದು ಮಾತಿದೆ. ಆಯುರ್ವೇದದಲ್ಲಿ ವಾತಜ, ಪಿತ್ತಜ, ಶ್ಲೇಷ್ಮಜ, ಸನ್ನಿಪಾತಜ, ರಕ್ತಜ, ಕ್ಷಯಜ, ಅನಂತವಾತ, ಕ್ರಿಮಿಜ, ಅರ್ಧಾವಭೇದಕ, ಸೂರ್ಯಾವರ್ತ, ಹೀಗೆ ಹಲವಾರು ರೀತಿಯಲ್ಲಿ ಅದನ್ನು ಗುರುತಿಸಿ ಸರಿಯಾಗಿ ಪತ್ತೆ ಆದ ಮೇಲೇ ಶಿರಶೂಲ ಅಥವಾ ತಲೆನೋವಿಗೆ ಚಿಕಿತ್ಸೆ ನೀಡಬೇಕಾಗ್ತದೆ. ಆಧುನಿಕ ವೈದ್ಯ ವಿಜ್ಞಾನದ ಪ್ರಕಾರ MRI scan ಮಾಡಿದರೂ ಪತ್ತೆ ಆಗದಂತಹ ಸಂಗತಿಗಳನ್ನು ಪ್ರಾಚೀನ ವೈದ್ಯಶಾಸ್ತ್ರ ಹೇಳಿದ ವಿವರಣೆಯ ಆಳಕ್ಕೆ ಇಳಿದು ನಂತರ ನಸ್ಯಕರ್ಮ, ವಿರೇಚನ ಇತ್ಯಾದಿ ಚಿಕಿತ್ಸೆಗಳ ಮೂಲಕ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇದೆ. ತಲೆನೋವಿನ ವಿಷಯದಲ್ಲಿ ನನ್ನ ಸುದೀರ್ಘ ವೈದ್ಯಕೀಯ ಸೇವೆಯ ವೇಳೆ ಜನರು ಮಾಡುವಂಥ ಎಡವಟ್ಟುಗಳಲ್ಲಿ ಮುಖ್ಯವಾದದ್ದನ್ನು ಗಮನಿಸಿದ್ದು ಅಂತಂದರೆ, ಏನೋ ಚಿಕ್ಕ ಪುಟ್ಟ ಕಾರಣಗಳಿಂದ ತಲೆನೋವು ಬರ್ತಾ ಇರುವವರು, ನನ್ನ ಗುರುತದವರೊಬ್ಬರಿಗೆ ಹೀಗೆ ತಲೆನೋವು ಬರ್ತಾಯಿತ್ತು ಡಾಕ್ಟ್ರೇ, ಆಮೇಲೆ ಅವರು ಬ್ರೈನ್ ಟ್ಯೂಮರ್ ಆಗಿ ಸತ್ತೋದರು, ನನಗೂ ಅದೇನೋ ಅಂತ ಹೆದರಿಕೆ ಆಗ್ತಾಯಿದೆ ಅಂತ ಹೇಳುವವರು ಒಂದು ಕ್ಯಾಟಗರಿಯವರಾದರೆ, ಇನ್ನೊಂದು ಕ್ಯಾಟಗರಿಯವರು ಯಾವ್ಯಾವುದೋ ಮನೆ ಮದ್ದು ತಗೊಳ್ಳೋದು ಅಥವಾ ನೋವಿನ ಮಾತ್ರೆ ತಿನ್ನೋದು, ಆಮೇಲೆ BP ಹೆಚ್ಚಾಗಿ ಮೆದುಳಿನ ರಕ್ತಸ್ರಾವ ಆಗಿ ಆಮೇಲೆ ಪ್ಯಾರಾಲಿಸಿಸಿಗೆ ಒಳಗಾಗುವಂಥವ್ರು. ಹೀಗಾಗಿ ನಾನು ಹೇಳೋದೇನೆಂದರೆ, ತಲೆನೋವು ಬಂದರೆ ನೀವಾಗಿ ಯಾವುದೇ ನಿರ್ಧಾರ ತಗೊಳಕ್ಕೆ ಹೋಗಬೇಡಿ. ಈ ಕೆಳಗಿನ ಸಂಗತಿಗಳನ್ನು ನೋಟಿಟ್ಕೊಳ್ಳಿ. ನಿಮಗೆ ಫಸ್ಟ್ ಯಾವ ಇನ್ಸಿಡೆನ್ಸಿಂದ ತಲೆನೋವು ಶುರುವಾಯಿತು, ಶುರುವಾಗಿ ಎಷ್ಟು ದಿನ ಅಥವಾ ಎಷ್ಟು ತಿಂಗಳನೋ ಅಥವಾ ವರ್ಷಗಟ್ಟಲೆ ಆಯಿತೋ, ಅಂದರೆ ಡ್ಯೂರೇಷನ್ ಎಷ್ಟಿದೆ, ದಿನಾಲೂ ಬರ್ತದ ಅಥವಾ ಎಷ್ಟು ದಿನಕ್ಕೊಮ್ಮೆ ಬರ್ತದೆ, ಹಗಲು ಜಾಸ್ತಿ ಬರ್ತದ ರಾತ್ರಿ ಜಾಸ್ತಿ ಬರ್ತದ, ಬಂದರೆ ಎಷ್ಟು ಹೊತ್ತಿರ್ತದೆ, ನಂತರ ವಾಂತಿ ಆದಮೇಲೆ ಕಡಿಮೆ ಆಗ್ತದ, ವಾಂತಿ ಆದರೆ ಬಾಯಿ ಹುಳಿ ಅಥವಾ ಕಹಿ ಆಗ್ತದ, ಅದರ ತೀವ್ರತೆ ಅಂದರೆ ಇಂಟೆನ್ಸಿಟಿ ಆಫ್ the headache ಹೇಗೆ ಇರ್ತದೆ, ಎಷ್ಟಿರ್ತದೆ, ಯಾವ ರೀತಿ ಬರ್ತದೆ, ಚುಚ್ಚಿದ ಹಾಗೆ ಬರ್ತದೋ ಅಥವಾ ಎಳೆದ ಹಾಗಿರ್ತದೋ ಅಥವಾ ಗುದ್ದಿದ ಹಾಗೆ ಇರ್ತದೋ, ಅಥವಾ ತಲೆನೋವಿನ ಜೊತೆಗೆ ತಲೆ ತಿರುಗು, ತಲೆ ಗುಂಗು, ದೃಷ್ಟಿ ಮಂಜಾಗೋದು, ಹೀಗೆ ಬೇರೆ ಬೇರೆ ಏನಾದರೂ ಅಸೋಸಿಯೇಟೆಡ್ ಸಿಂಪ್ಟಮ್ಸ್ ಇದೆಯೋ ಹೇಗೆ? ಕುಟುಂಬದಲ್ಲಿ ಯಾರಿಗಾದರೂ ನಿಮ್ಮ ಥರ ತಲೆನೋವು ಅಂದರೆ ನಿಮ್ಮ ತಂದೆಗೋ ತಾಯಿಗೋ ಈ ರೀತಿ ಬರ್ತಿತ್ತೋ ಹೇಗೆ? ಪೂರ್ತಿ ತಲೆನೋವು ಬರ್ತದೋ ಅಥವಾ ಅರ್ಧ ತಲೆನೋವು ಬರ್ತದೋ? ಮೊದಲಿನಿಂದನೂ ಒಂದೇ ರೀತಿಯಲ್ಲಿ ಬರ್ತಾ ಇದೆಯೋ ತಲೆನೋವು ಅಥವಾ ಬರ್ತಾ ಬರ್ತಾ ಜಾಸ್ತಿ ಆಗಿದೆಯಾ? ಇದನ್ನೆಲ್ಲ ಗಮನಿಸಿ ನಿಮ್ಮ ನಿಮ್ಮ ವೈದ್ಯರಿಗೆ ಹೇಳಿ. ಪಾಪ ಅವರಿಗೂ ಪತ್ತೆ ಮಾಡಲಿಕ್ಕೆ ಸುಲಭ ಆಗ್ತದೆ. ಕೊನೆಯದಾಗಿ ಒಂದು ಸಲಹೆ ಕೊಡ್ತೀನಿ ನೋಡಿ. ಇಂದು ಹೆಚ್ಚಿನ ಜನ ಕಂಪ್ಯೂಟರ್ ಎದುರು ಕೆಲಸ ಮಾಡುವವರೇ ಆಗಿಬಿಟ್ಟಿದ್ದಾರೆ. ಕಣ್ಣಿಗೆ ಬಹಳ ಸ್ಟ್ರೇನ್ ಆಗ್ತದೆ ಪಾಪ ಅವರಿಗೆ. ಮಧ್ಯೆ ಮಧ್ಯೆ ಅಂಥವ್ರು ಏನು ಮಾಡಬೇಕಂದ್ರೆ, ಮಧ್ಯೆ ಮಧ್ಯೆ ಅಲ್ಪ ವಿರಾಮ ತೆಗೆದುಕೊಂಡು ಕಣ್ಣು ಮುಚ್ಚಿ ನಿಮ್ಮ ನಿಮ್ಮ ಹಣೆಯ ಭಾಗಕ್ಕೆ ಹಿತವಾಗಿ ಮಸಾಜ್ ಮಾಡಿಕೊಳ್ಬೇಕು 8ರಿಂದ ಒಂದು 10 ಸಲ. ಎಣ್ಣೆ ಹಚ್ಚೋದು ಬೇಡ ಮತ್ತೆ. ಆಮೇಲೆ ಸ್ವಚ್ಛವಾದ ನೀರಿನಿಂದ ಕಣ್ಣನ್ನು ತೊಳೆಯಬೇಕು. ಹಾಗೆಯೇ ನೆರಳಿನಲ್ಲಿರುವಂತಹ ದೂರದಲ್ಲಿರುವಂಥ ಒಂದು ಬಿಲ್ಡಿಂಗು ಅಥವಾ ಮರ, ಅಂದರೆ ದೂರದ ಒಂದು ಆಬ್ಜೆಕ್ಟನ್ನು ನೋಡಬೇಕು. ಬಿಸಿಲಲ್ಲಿದ್ದದ್ದು ನೋಡಬಾರ್ದು. ಬಿಸಿಲಲ್ಲಿದ್ದದ್ದು ನೋಡಿದರೆ ಮತ್ತು ಸ್ಟ್ರೇನು ಜಾಸ್ತಿ ಆಗ್ತದೆ. ಇದರಿಂದ ಈ ರೀತಿ ಕ್ರಮ ತೆಗೆದುಕೊಳ್ಳೋದ್ರಿಂದ ವರ್ಕ್ಲೋಡ್ ಜಾಸ್ತಿಯಾಗಿ ಬರುವಂಥ ತಲೆನೋವು ಏನಿದೆ ಅಂಥವರಿಗೆ ಅತ್ಯಂತ ಸುಲಭವಾಗಿ ಪರಿಹಾರ ಸಿಕ್ಕಿಬಿಡ್ತದೆ. ಒಟ್ಟಾರೆಯಾಗಿ ನಾನು ಹೇಳೋದಂದರೆ, ಸರಿಯಾದಂಥ ಸಮಯಕ್ಕೆ ಸರಿಯಾದ ಕ್ರಮದಲ್ಲಿ ಜಾಗ್ರತೆ ವಹಿಸಿದರೆ ತಲೆನೋವಿಗೆ ಪರಿಹಾರ ಅಷ್ಟು ಕಷ್ಟ ಆಗೋದಿಲ್ಲ. ಇಲ್ಲ ಅಂತಂದರೆ ಅನುಭವಿಸೋರಿಗೂ ಕಷ್ಟ, ಟ್ರೀಟ್ ಮಾಡುವಂಥ ಡಾಕ್ಟ್ರಿಗೂ ಸಹಿತ ಕಷ್ಟ.